ನಮಸ್ಕಾರ. ಇವತ್ತು ಮುಳಬಾಗಿಲಿನ ಒಂದು ಜನತೆಗೆ ಒಂದು ಸಂತಸದ ವಿಚಾರ ಅಂತ ಹೇಳಿದ್ರೆ, ಇವತ್ತೇನು ನನ್ನ ಸೋದರ ಆದಂತ ಚತ್ರ ಚತುರ್ಘ್ನ ಗೌಡರು ಒಂದು ಎಂ ಎಸ್ ಒಂದು ಮಾಲನ್ನು ತೆರೆದಿದ್ದಾರೆ. ಇದೊಂದು ಶುಭ ಶಂ- ಸಂಕೇತ. ಯಾಕಂತ ಹೇಳಿದ್ರೆ, ನಮ್ಮ ಚತುರ್ಘ್ನ ಗೌಡರು ಆಗಿರ್ಬೋದು, ನಾನಾಗಿರ್ಬೋದು, ಬಹುತೇಕ ಇಲ್ಲಿರ್ತಕ್ಕಂಥವ್ರು ನಾವು ಹಳ್ಳಿಗಾಡಲ್ಲಿ ಹುಟ್ಟಿರ್ತಕ್ಕಂಥವ್ರು, ರೈತಾಪಿ ಕುಟುಂಬದಿಂದ ಬಂದಿರತಕ್ಕಂಥವ್ರು. ಒಂದು ಕಷ್ಟಾರ್ಜಿತವಾಗಿ ನಮ್ಮ ಚತುರ್ಘ್ನ ಗೌಡರು ಒಂದು ಶ್ರಮ ವಹಿಸಿ ಕೆಲಸ ಮಾಡಿ ಒಂದು ಈ ಮಟ್ಟಕ್ಕೆ ಬೆಳೆದು ಈ ಒಂದು ಮಾರ್ಟನ್ನು ಪ್ರಾರಂಭಿಸಿ ಇವತ್ತು ಜನರಿಗೆ ಅನುಕೂಲ ಮಾಡುವ ಆಗುವಂತ ರೀತಿಯಲ್ಲೂ ಕೂಡ ಇವತ್ತು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮುಳಬಾಗಿಲು ನಗರ ಬೃಹತ್ಕಾರವಾಗಿ ಬೆಳೀತಾ ಇದೆ. ಅದಕ್ಕೆ ಅನುಗುಣವಾಗಿ ಜನಸಂಖ್ಯೆನೂ ಬೆಳೀತಾ ಇದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪೂರಕವಾಗಿರ್ತಕ್ಕಂಥ ಇಂಥ ಒಂದು ಒಂದು ಮಾಲ್ಗಳು ಅತ್ಯವಶ್ಯಕ ಒಂದು ಮುಳಬಾಗಿಲಿಗೆ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಚತುರ್ಘ್ನ ಗೌಡರು ಅದನ್ನು ಯೋಚನೆ ಮಾಡಿ ಈ ಒಂದು ಒಳ್ಳೆ ಸುಸಜ್ಜಿತವಾದಂತ ಒಂದು ಮಾರ್ಟನ್ನು ಇವತ್ತು ಪ್ರಾರಂಭ ಮಾಡಿ ಜನರಿಗೆ ಒಂದು ಅನುಕೂಲ ಮಾಡುವಂತ ಒಂದು ಕೆಲಸವನ್ನು ಇವತ್ತು ಅವ್ರು ಏನ್ ಮಾಡಿದ್ದಾರೆ. ಇವತ್ತು ಏನು ಒಂದು ಒಳ್ಳೆಯ ಒಂದು ಆ, ಬಹು ಬಹಳ ಒಳ್ಳೆಯ ದೊಡ್ಡ ಆಸೆಯನ್ನು ಇಟ್ಕೊಂಡು ಒಂದು ಜನರಿಗೆ ಅನುಕೂಲ ಆಗ್ಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಏನು ಇವತ್ತು ಮಾಡಿದ್ದಾರೆ, ನಿಜವಾಗ್ಲೂ ಕೂಡ ಅವರ ಆಸೆ ನೆರವೇರಲಿ, ಈ ತಾಲೂಕಿನ ಜನತೆಗೆ ಅವರಿಂದ ಒಳ್ಳೆಯ ಒಂದು ಸೇವೆ ಸಿಕ್ಲಿ ಅಂತ ಹೇಳ್ತಾ, ಆ ಭಗವಂತ ಅವರಿಗೆ ಅಷ್ಟೈಶ್ವರ್ಯ ಆರೋಗ್ಯ ಕೊಟ್ಟು ಇದು ಈ ಒಂದು ಮಾಲು ಒಂದು ಅತ್ಯುನ್ನತ ಒಂದು ಮಟ್ಟಕ್ಕೆ ಬೆಳಿಲಿ, ಚೆನ್ನಾಗಿರ್ಲಿ ಅಂತ ಕೂಡ ಈ ಸಂದರ್ಭದಲ್ಲಿ ಆಶಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.